zee Kannada ವಾಹಿನಿಯಲ್ಲಿ ಕರ್ಣ ಧಾರಾವಾಹಿಯು ಅತಿ ಶೀಘ್ರದಲ್ಲಿ ಆರಂಭವಾಗಲಿದ್ದು, ಈ ಧಾರಾವಾಹಿಯಲ್ಲಿ kiran raj ಅವರು ನಾಯಕನಾಗಿ ನಟಿಸುತ್ತಿದ್ದು, ಇವರಿಗೆ ನಾಯಕಿಯಾಗಿ ಬಿಗ್ ಬಾಸ್ ಖ್ಯಾತಿಯ namratha gouda ಹಾಗೂ bhavya gowda ಅವರು ನಟಿಸಲಿದ್ದಾರೆ. ಸದ್ಯ kiran raj ಹಾಗೂ bhavya gowda ಅವರ ಕರ್ಣ ಧಾರಾವಾಹಿಯ ಶೂಟಿಂಗ್ನ ವಿಡಿಯೋ ವೈರಲ್ ಆಗಿದ್ದು, ಈಗ namratha gouda ಹಾಗೂ bhavya gowda ಅವರ ಕರ್ಣ ಧಾರಾವಾಹಿಯ ಶೂಟಿಂಗ್ನ ಫೋಟೋ ಸಹ ವೈರಲ್ ಆಗಿದೆ. ಹೌದು, ಈ ಧಾರಾವಾಹಿಯಲ್ಲಿ kiran raj ಅವರಿಗೆ ನಾಯಕಿಯಾಗಿ namratha gouda ಅವರು ನಟಿಸುತ್ತಿದ್ದು, namratha gouda ಅವರ ತಂಗಿಯ ಪಾತ್ರದಲ್ಲಿ bhavya gowda ಅವರು ನಟಿಸಲಿದ್ದಾರೆ. ಹೌದು, ಈ ಧಾರಾವಾಹಿಯಲ್ಲಿ ಮೊದಲು kiran raj ಅವರು namratha gouda ಅವರನ್ನ ಮದುವೆಯಾಗುತ್ತಾರೆ. ನಂತರ bhavya gowda ಅವರಿಗೆ kiran raj ಮೇಲೆ ಪ್ರೀತಿಯಾಗುತ್ತದೆ. ಈ ಬಳಿಕ ಧಾರಾವಾಹಿಯಲ್ಲಿ bhavya gowda ಅವರನ್ನ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಲಾಗುತ್ತೆ. ಹೌದು, ಗೀತಾ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ bhavya gowda ಅವರು ಈಗ ಕರ್ಣ ಧಾರಾವಾಹಿಯಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹೌದು, zee Kannadaದಲ್ಲಿ ಪ್ರಸಾರವಾಗಲಿರುವ ಕರ್ಣ ಧಾರಾವಾಹಿಯು ಹಿಂದಿಯ ರಾಜಪೇಟ ಎನ್ನುವ ಧಾರಾವಾಹಿಯ ರೀಮೇಕ್ ಆಗಿದ್ದು, ಈ ಧಾರಾವಾಹಿಯಲ್ಲೂ ಸಹ ನಂತರ ಇದೇ ರೀತಿ ಆಗುತ್ತದೆ. ಆದ್ದರಿಂದ ಕರ್ಣ ಧಾರಾವಾಹಿಯಲ್ಲಿ bhavya gowda ಅವರು ನೆಗೆಟಿವ್ ರೋಲ್ನಲ್ಲಿ ನಟಿಸುತ್ತಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ಬಾರಿ kiran raj ಅವರಿಗೆ namratha gouda ಅವರು ನಾಯಕಿಯಾಗಿ ನಟಿಸಲಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.